ಸಿಸರ್ ಇಲ್ಲಿ.
ಇಲ್ಲಿ ಪ್ಲೇಟ್ ಕೊಡಿ.
ಸರ್, ಹಾಗೆ ಹೋಲ್ಡ್ ಮಾಡಿ ಇಟ್ಕೊಳ್ಳಿ.
ಕ್ಲಾಕ್ ಕ್ಲಾಕ್ ಸ್ಟಾರ್ಟ್ ಆಗಿದೆ. ಸಮಯ ಸ್ಟಾರ್ಟ್ ಆಗಿದೆ. ಸಮಯ, ಶುಭ ಸಮಯ.
Thank you so much ಅಣ್ಣ. Thank you.
Madam, ಕೇಳಿ. ಇದು ಯಾಕೆ ಇದು?
ಒಂದು ನಿಮಿಷ ನಮ್ಮ ಬನ್ರಿ.
ಇವತ್ತಿನ ಉದ್ಘಾಟನೆ ಕಾರ್ಯಕ್ರಮ ಸರ್.
ಸರ್, ಇವತ್ತು ಮಾದವ್ ಆ, ಕಂಪನಿಯ ಇವತ್ತೇನು ನೂತನ ಕಚೇರಿ ಒಂದು ಕಾರ್ಯಕ್ರಮವನ್ನ ಇವತ್ತಿನ ಏನು ಆಯೋಜನೆ ಮಾಡಿದ್ದಾರೆ. ಒಂದು ಆ ಕಾರ್ಯಕ್ರಮಕ್ಕೆ ವಿನೂತನವಾಗಿ ಆ ಒಂದು ಹಳೆ ಬೇರು ಮತ್ತು ಹೊಸ ಚಿಗುರು ಅನ್ನೋ ಕಾನ್ಸೆಪ್ಟ್ ಅನ್ನೋ ಒಂದು ಇದು ಇದನ್ನ ಇಟ್ಕೊಂಡು ಈ ಒಂದು ಕಂಪನಿಯನ್ನ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಆ, ಏನು ಇವತ್ತು ಪ್ಯೂರ್ಲಿ ಒಂದು ಆಯುರ್ವೇದಿಕ್ ಆ ನಮ್ಮ ಹಿಂದಿನ ಕಾಲದಲ್ಲಿ ಏನೆಲ್ಲ ನಮ್ಗೆ ಟ್ರೀಟ್ಮೆಂಟ್ ಸಿಕ್ತಿತ್ತು, ಆ ಒಂದು ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪ್ಯೂರ್ಲಿ ಆಯುರ್ವೇದಿಕ್ ಒಂದು ಆ, ಏನು ಯೂನಿಟ್ ಅನ್ನ ಸ್ಟಾರ್ಟ್ ಮಾಡೋ ಮುಖಾಂತರ ನೂತನವಾಗಿ ಒಂದು ಹೊಸ ಕಚೇರಿಯನ್ನ ಇವತ್ತು ಉದ್ಘಾಟನೆ ಮಾಡ್ಲಿಕ್ಕೆ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ನನ್ನನ್ನ, ಹಾಗೇನೆ ನನ್ನ ನಮ್ಮ ಸಂಘಟನೆ ಸಲಹೆಗಾರರು ಆಗಿರ್ತಕ್ಕಂಥ doctor V N Mohan Kumar sir ಅವರು, ಹಾಗೇನೆ ಈ ಸಂಘಟನೆ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆ, ಮಂಜಣ್ಣನವರು, ಇವರೆಲ್ಲರೂ ಕೂಡ, ನಮ್ಮ ನವೀನ್ ಅವರು, ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ನಮ್ಮನ್ನು ಇನ್ವೈಟ್ ಮಾಡಿ ನಮ್ಮ ಮುಖೇನ ಇವತ್ತು ಪ್ರಾರಂಭ ಮಾಡ್ಲಿಕ್ಕೆ ನಮ್ಗೇನು ಅವಕಾಶ ಮಾಡಿಕೊಡ್ತಾರೆ. ಈ ಜೊತೆಗೆ ಈ ಮಾದವ್ ಹೆಲ್ತ್ ಏನು ಕಂಪನಿ ಇದೆಯಲ್ವಾ, ಈ ಕಂಪನಿಯ ಒಂದು ಆ ವಿಚಾರವಾಗಿ ಅಂತ ಬಂದ್ರೆ ವಿಶೇಷವಾಗಿ ಬಹಳಷ್ಟು ನಾವು ಕೂಡ ಈ ಸಮಾಜದಲ್ಲಿ ಮತ್ತೆ ಈ ಅನೇಕ ವರ್ಷಗಳಿಂದ ನಾವು ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಸಾಕಷ್ಟು ಕಂಪನಿಗಳನ್ನ ನೋಡ್ತಾ ಬಂದಿದ್ದೇವೆ. ವಿಶೇಷವಾಗಿ ನಮ್ಮ ಸಂಘಟನೆ ವತಿಯಿಂದ ಇವತ್ತು ಅವರಿಗೆ ಸಂಪೂರ್ಣವಾಗಿ ಆ ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಆ ಒಂದು ಸಮಾಜಕ್ಕೆ ಒಳ್ಳೆಯ ಆರೋಗ್ಯವನ್ನ ಕೊಡೋ ನಿಟ್ಟಿನಲ್ಲಿ ನಾವು ಅವ್ರಿಗೆ ಒಳ್ಳೆ ಉತ್ತಮವಾದ ಒಂದು ಪ್ರಾಡಕ್ಟ್ ಲಾಂಚ್ ಮಾಡೋ ಮುಖಾಂತರ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಲಿ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯ ವತಿಯಿಂದ ಈ ಒಂದು ಕಂಪನಿಗೆ ನೆರವಾಗಿ ನಿಂತ್ಕೊಂಡು, ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು, ಇಡೀ ರಾಜ್ಯಾದ್ಯಂತ ಇನ್ನು ಒಳ್ಳೆ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಈ ಸಂ- ಮುಂದಿನ ದಿನಗಳಲ್ಲಿ ಒಂದು ಫ್ರಾಂಚೈಸಿ ಓಪನ್ ಮಾಡುವ ಮುಖಾಂತರ ನಮ್ಮೆಲ್ಲರೂ ಸದಾ ಅವ್ರ ಕಾಲ ಅವ್ರಿಗೆ ನಾವು ಏನು ಸ ಜೊತೆಗೆ ನಿಂತ್ಕೊಳ್ತೀವಿ ಅಂತ ಹೇಳ್ತಾ, ನಮಗೆ ಉದ್ಘಾಟನೆ ಮಾಡಿಕೊಟ್ಟು ಅವಕಾಶ ಮಾಡಿಕೊಟ್ಟಂತ ನಮ್ಮ ಮಾಧವ್ ಗ್ರೂಪಿನ ಕಂಪನಿಯ ಎಂ ಡಿ ಆಗಿರ್ತಕ್ಕಂಥ ಮಹೇಶ್ ಸರ್ ಅವ್ರಿಗೂ, ಹಾಗೆ ಸಿ ಆಗಿರ್ತಕ್ಕಂಥ ಕನ್ನಿಕಾ ಮೇಡಮ್ ಅವ್ರಿಗೂ ನಮ್ಮ ಒಂದು ಆ, ಏನು ಸಂಘಟನೆ ವತಿಯಿಂದ ಆತ್ಮೀಯವಾದ ಒಂದು ಸ್ವಾಗತ, ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ, ಈ ಒಂದು ಕ- ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ ನಮಗೂ ಕೂಡ ಬಹಳ ಖುಷಿಯಾಗಿದೆ. ಇನ್ನು ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಕೂಡ ಭಾವಿಸ್ತಾ, ಎಲ್ಲರೂ ಕೂಡ ಇವತ್ತು ಈ ಸ- ಈ ಕಂಪನಿಯ ಸಾಕಷ್ಟು ಏನು ಮುಖಂಡರು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಇಷ್ಟು ಜನರ ಮಧ್ಯೆ ಇವತ್ತು ಈ ಒಂದು ನೂತನ ಆ, ಕಚೇರಿ ಉದ್ಘಾಟನೆ ಮಾಡ್ಕೊಡೋದು ನಮಗೊಂದು ಭಾಗ್ಯ ಅಂತ ಹೇಳ್ಬಿಟ್ಟು ಹೇಳ್ತಾ, ನಮ್ಗೆ ಅವಕಾಶ ಮಾಡ್ಕೊಡೋದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದ ತಿಳಿಸಕ್ ಬಯಸ್ತೇನೆ
ಪರಿಚಯ ಮಾಡ್ಬಿಡಿ.
ಸರ್. ನನ್ನ ಹೆಸರು ಕೆ ಎಸ್ ಅರುಣ್ ಕುಮಾರ್ ಅಂತ, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಇದ್ದೀನಿ ಸರ್.
ಮುಂದೆ ಬರ್ಲಾ? ಇವಾಗಿಂದ ನೋಡ್ತಾ ಇಲ್ಲ, ನಾನು ಮಿನಿಮಮ್ ಒಂದ ಐದಿಂದ ಹತ್ತು ವರ್ಷದಿಂದ ನಮ್ಮ ಕ್ಲೋಸ್ ಫ್ರೆಂಡ್. ಸೊ ಒಳ್ಳೇದಾಗ್ಲಿ. ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಾರೆ, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಾರೆ. ಸೊ ಅವ್ರಿಗೆ ಇವಾಗ ಗ್ರೋತ್ ನೆಕ್ಸ್ಟ್ ಲೆವೆಲ್ ಇನ್ನು ಜಂಪ್ ಆಗ್ಲಿ ಅಂತ ನನ್ನ ಕಡೆಯಿಂದ ಸೊ ಕೇಳ್ಕೊತೀನಿ.
ಇನ್ನು ಮುಂದಕ್ಕೆ ಮುಂದಕ್ಕೆ ಒಳ್ಳೆ ಕಡೆಗಳಲ್ಲಿ ಒಂದು ಹತ್ತಾರು ಶಾಖೆ, ಅದಕ್ಕಿಂತ ಹೆಚ್ಚಿನಾಗಿ ಆ, ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಆ, ಹೆಚ್ಚಿನಾಗಿ ಉದ್ಘಾಟನೆ ಆಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. Thank
ಸ್ಟಾರ್ಟಾ? ನನ್ನ ಹೆಸರು ಮುದ್ದು ಕೃಷ್ಣ ಅಂತ. ಮಾನವನ ಹಕ್ಕುಗಳು ಮತ್ತು ಮಾಧ್ಯಮ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಮಾಧವ್ ಕಂಪನಿಯಲ್ಲೂ ನಾನು ಸಂಸ್ಥಾಪಕ ಕೆಲಸ ಮಾಡ್ತಾ ಇದ್ದೀನಿ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕು ಅಂತ ನಾನು ಶುಭ ಹಾರೈಸ್ತಾ ಇದ್ದೀನಿ.
ನಮ್ಮ ಹೆಸರು ಮಂಜುನಾಥ್ ಅಂತ, ಸ್ಟೇಟ್ ಪ್ರೆಸಿಡೆಂಟ್ ನಾನು. ಏನು ನಿಮ್ಮ ಕಂಪನಿ?
ಮಾಧವ್.
ಮಾಧವ್ ಗ್ರೂಪ್ಗೆ ಶುಭ ಆಗ್ಲಿ, ನಮ್ಮ ಕಡೆಯಿಂದ ಒಳ್ಳೇದಾಗ್ಲಿ, ಒಳ್ಳೆ ಸಪೋರ್ಟ್ ಮಾಡ್ತೀವಿ.
ಸರ್, ನಾನು ಎನ್ ಮೋಹನ್ ಕುಮಾರ್ ಅಂತ ಹೇಳ್ಬಿಟ್ಟು ಮಾನವ ಹಕ್ಕುಗಳ ಮತ್ತು ಮಾಧ್ಯಮ ಸಂಘಟನೆ ಹಾಗೂ ಮಾಧವ ಕಂಪನಿಯ ಮುಖ್ಯ ಸಲಹೆಗಾರನಾಗಿದ್ದೀನಿ. ಆ, ಈ ಕಂಪನಿ ಶುಭಾರಂಭ ಆಗ್ತಾ ಇದೆ. ಇದಕ್ಕೆ ನನ್ನ ಸಂಪೂರ್ಣ ಸಹಕಾರ ಎಲ್ಲ ಇರುತ್ತೆ. ನನಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಆಗಲ್ಲ ಅದಕ್ಕೆ.
ನಮ್ದು ಬಾಗೇಪಲ್ಲಿ ಆನಂದ್ ಕುಮಾರ್ ಅಂತ ನಮ್ಮ ಹೆಸರು. ನಾವು ಮಾಧವ್ ಕಂಪನಿಯಲ್ಲಿ ಒಂದು ಸಂಸ್ಥೆಗೆ ಇನ್ವಾಲ್ವ್ ಆಗಿದ್ದೀವಿ. ಆ ಇನ್ವಾಲ್ವ್ ಆಗಿದ್ದು ಮತ್ತೆ ನಮ್ಮ ಸಂಸ್ಥೆಯನ್ನ ಮುಂದಕ್ಕೆ ತಗೊಂಡು ಹೋಗ್ತೀವಿ ಅಂತ ಆ ಮಾಧವ್ ಕಂಪನಿಯವ್ರಿಗೂ, ಮಾಧವ್ ಕಂಪನಿ ಒಂದು ಎಂ ಡಿ ಅವ್ರಿಗೂ, ಸಿಇಒ ಮೇಡಮ್ ಕನಕ ಮೇಡಮ್ ಅವ್ರಿಗೂ ವಿಶ್ ಮಾಡ್ತಾ ಇದೀವಿ. Happy Madhav, happy happy Madhav.
ಇದು ಮಾಧವನ್ ಫ್ಯಾಮಿಲಿ ಹೊಸ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡ್ತಿದ್ದೀರಿ. ಇದೇ ತರ ಬ್ರಾಂಚಸ್ ಎಲ್ಲ ಕಡೆನೂ ಆಗ್ಬೇಕು. ಮಾಧವನ್ ಕಂಪ್ನಿನ ನಂಬರ್ ಒನ್ ಆಗಿ ಮೆರಿಬೇಕು. ಎಲ್ಲರ ಸಹಕಾರ ಬೇಕಾಗುತ್ತೆ. ಒಂದೇ ಫ್ಯಾಮಿಲಿ ತರ, ಒಂದೇ ಕುಟುಂಬದ ತರ ನಾವು ಎಲ್ಲರೂ ವರ್ಕ್ ಮಾಡೋಣ. ಕಷ್ಟಪಟ್ಟು ದುಡ್ದು ಮೇಲ್ ತರೋಣ. ಎಲ್ಲರ ಸಹಕಾರ ಬೇಕು. ಒಂದ್ ಕೈಯಲ್ಲಿ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಎರಡ್ ಕೈ ಚಪ್ಪಾಳೆ ತಟ್ಟಬೇಕು. ಇಲ್ಲಿ ಎರಡ್ ಕೈ ಸಾಲಲ್ಲ, ಸಾವಿರಾರು ಕೈಗಳು ಚಪ್ಪಾಳೆ ತಟ್ಟಿ ಅಂತ ಎಲ್ಲರಿಗೂ ನಾನು ಹೇಳ್ತೀನಿ. But wish happy Madhavan company. ಎಲ್ಲರಿಗೂ ಶುಭ ಹಾರೈಸ್ತೀನಿ.
ಶುಭ ಕೋರ್ತೀನಿ. ಎಲ್ಲರಿಗೂ ಇದ್ ಮಾಡ್ತೀನಿ. Thank you.
ನಾನು ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪರ ಕ್ಷೇತ್ರ ಸೊರಬ ತಾಲೂಕಿಂದ ಬಂದಿದ್ದೀನಿ. ನಾನು ಮಾದವ್ ಕಂಪನಿಯ ಸದಸ್ಯನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಒಂದು ತುಂಬಾ ಸಂತೋಷದ ವಿಚಾರ ಎಂದರೆ ಇದು ಒಂದು ಕರ್ನಾಟಕದ ಒಂದು ಕನ್ನಡಿಗರ ಕಂಪನಿ ಆಗಿದ್ದು, ನಾವು ಈ ಕಂಪನಿ ಇದ್ದುಕೊಂಡು ನಾವು ಬೆಳೆಯೋಣ, ಕಂಪನಿಯನ್ನು ಬೆಳೆಸೋಣ, ಸ್ವದೇಶಿ ವಸ್ತುಗಳನ್ನು ಬೆಳೆಸೋಣ. ಮೋದಿ ಹೇಳಿದ್ರೆ ಸ್ಟಾರ್ಟ್ಅಪ್ ನ ಇದರಿಂದ ನಾವು ಸ್ಟಾರ್ಟ್ಅಪ್ ಮಾಡೋಣ. ಪ್ರತಿಯೊಬ್ಬರಿಗೂ ಇಲ್ಲಿ ಒಳ್ಳೆ ಸುಂದರ ಅವಕಾಶ, ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ.
ಮುನಿಯಪ್ಪ ಸರ್.
All the best.
So, ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿ, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯಲ್ಲಿ ಬೆಂಗಳೂರು ದಕ್ಷಿಣ ವಲಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ಮಾಧವ್ ಕಂಪನಿಯಲ್ಲಿ ಆ, ಪ್ರಾರಂಭದಿಂದಲೂ ಸಹ ನಾನು ಹೆಜ್ಜೆ ಹಾಕ್ತಾ ಬಂದಿದ್ದೀನಿ. ಸೊ ಇವತ್ತು ನಮ್ಮ ಒಂದು ಹೊಸ ಕಂಪನಿ ಎರಡನೆಯ ಒಂದು ಆಫೀಸ್ನ ಉದ್ಘಾಟನೆ ಸಮಾರಂಭ ಆಗ್ತಾ ಇರೋದು ಬಹಳ ಖುಷಿಯಾಗಂತ ವಿಚಾರ. ಸೊ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲೂ ಮನೆ ಮನೆಗಳಲ್ಲೂ ಮಾಧವ್ ಕಂಪನಿ ಅನ್ನೋದು ಮನೆ ಮಾತಾಗಿ ಉಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಾರ್ಯವನ್ನು ಹಮ್ಮಿಕೊಂಡು ಕೆಲಸ ಮಾಡ್ಲಿಕ್ಕೆ ಎಲ್ಲರೂ ಮುಂದಾಗಿದ್ದೀವಿ. ಸೊ ಇವತ್ತು ಎಲ್ಲರೂ ಏನು ಸಹಕರಿಸಿ ಇಷ್ಟೂ ಜನ ಹೊರಗಡೆಯಿಂದ ಬಂದಿದ್ದೀರಾ ನಮ್ಮ ಸ್ನೇಹಿತರುಗಳು. ಸೊ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಹಕರಿಸಿ ಕೈ ಜೋಡಿಸಿ ಮಾಧವ್ ಕಂಪನಿ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ, ಸೊ ಈ ಒಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾಧವ್ ಸಂಸ್ಥೆಗೂ ಮಾ ಮತ್ತೆ ನಮ್ಮ ಒಂದು thank you thank you very much.
Okay.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಕುಮಾರ್ ಅಂತ ಹೇಳಿ. ನಾನು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಹಾಗೂ ಮಾಧವ್ ವಿ ಕನೆಕ್ಟ್ ಹ್ಯಾಪಿ ಲೈಫ್ ಅನ್ನೋ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಆ ಸಹ ಆ, ಕಾರ್ಯನಿರ್ವಹಿಸ್ತಾ ಇದ್ದೀನಿ.
Kanika madam, Ganesh Ganesh Lingaraj
ಈ ದಿನ ಏನು ನೂತನ ಕಚೇರಿಯನ್ನ ನಮ್ಮ M D sir ಆದ ಮಹೇಶ್ ಸರ್, ಕನ್ನಿಕಾ ಮೇಡಮ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತೀವಿ. ಕೊನೆವರೆಗೂ ಸಹ ನಾವು ಅವ್ರ ಜೊತೆ ನಿಲ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ.
ಹಾ ಹಾ ಮಾತಾಡಿ.
ಓಕೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕನ್ನಿಕಾ ಅಂತ. So Madhav group of company ಒಳಗಡೆ ಸಿಇಒ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಮೀಡಿಯಾ ಸ್ನೇಹಿತರಿಗೆ, ಸೊ ಇಲ್ಲಿ ಬಂದು ಪ್ರತಿಯೊಬ್ಬರಿಗೂ ಬೈಟ್ ತಗೊಂಡು ಎಲ್ರಿಗೂ ವಿಶ್ ಮಾಡೋದನ್ನ ನೀವು ಜನ ಸಾಗರದಂತೆ ತೋರ್ಸೋಂತ ನಿಮ್ಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಮತ್ತೊಮ್ಮೆ ಇನ್ ಎಲ್ಲರೂ ನನ್ನ ಸ್ನೇಹಿತರು ದೂರ ದೂರದಿಂದ ಬಂದಿದ್ದೀರಾ. ಪ್ರತಿಯೊಬ್ರು ಕೂಡ ನಾವು ಆಹ್ವಾನ ಮಾಡಿರೋದಕ್ಕೆ ಅಷ್ಟು ದೂರದಿಂದ ನಿದ್ದೆಗೆಟ್ಟು ಸೊ ಅಲ್ಲಿಂದ ಕಂಪನಿ ಓಪನಿಂಗ್ ಗೆ ಬಂದಿದ್ದಕ್ಕೆ ಎಲ್ರಿಗೂ thank you, thank you so much. So ಇಲ್ಲಿ ನಡೀತಿರೋದು ಹಳೆ ಬೇರು ಹೊಸ ಚಿಗುರು, ಮಾಧವ್ ಗ್ರೂಪ್ ಆಫ್ ಕಂಪನಿಯ ಹಳೆ ಬೇರು ಹೊಸ ಚಿಗುರು ಯುಗಾರಂಭ. ಸೊ ಇದು ಯುಗಾರಂಭ ಅಂತಂದ್ರೆ ಹೊಸದಾಗಿ ಮತ್ತೆ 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 ಹುಟ್ಟುತ್ತಾನೆ ಇರ್ತೀವಿ, ಮತ್ತೆ ಮತ್ತೆ ಬೆಳಿತಾನೆ ಇರ್ತೀವಿ. ಸೊ ನಮ್ಮ ಜೊತೆಗೆ ಕೈ ಜೋಡಿಸಿ ನಮ್ಮ ನಂಬಿ ನಿಂತವ್ರ ಜೊತೆ ನಿಂತಿದ್ದೆ ಆದಲ್ಲಿ ಸೊ ಅವರು ಕೂಡ ನಮ್ ಜೊತೆ ಬೆಳಿತಾ ಹೋಗ್ತಾರೆ ಅಂತ ಹೇಳ್ತಾ, ಸೊ ಇಲ್ಲಿಂದ ಯುಗಾರಂಭ ಶುರುವಾಗಿದೆ. Thank you, thank you so much.
Okay, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಅಂತ ಹೇಳಿ, ಬೇಸಿಕಲಿ ತುಮಕೂರ್. ಸೊ ಈ ದಿನ ಈ ಒಂದು ಸಮಾರಂಭಕ್ಕೆ ಬಂದಿರತಕ್ಕಂತ ಎಲ್ಲಾ ನನ್ನ ಪ್ರೀತಿಯ ಆತ್ಮೀಯ ಸ್ನೇಹಿತ ಸ್ನೇಹಿತರೆಲ್ಲರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರು ಎಲ್ಲರಿಗೂ ಕೂಡ ಆ, ತುಂಬು ಹೃದಯವಾದಂತ ಒಂದು ಸ್ವಾಗತವನ್ನ ಕೋರ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಅಜೆಂಡಾ ಬಂದು ಸೊ ಮಾಧವ್ ಕಂಪನಿಯ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭ ಜೊತೆಗೆ ಸೊ ಕಂಪನಿಯ ಒಂದು ಯುಗಾರಂಭ ಅಂತಕ್ಕಂಥ ಒಂದು ಟೈಟಲ್ ಅನ್ನ ಇಟ್ಟು so entire network marketing industry ಒಳಗಡೆ ನಮ್ದೇ ಆದಂತ ಒಂದು ಫುಡ್ ಸಪ್ಲಿಮೆಂಟರಿ ಪ್ರಾಡಕ್ಟ್ ಅನ್ನ ಮನೆ ಮನೆಗೂ ಕೂಡ ರೀಚ್ ಮಾಡ್ತಕ್ಕಂಥ ಒಂದು ದೊಡ್ಡ ಉದ್ದೇಶ. ಎರಡನೇದಾಗಿ ಸೊ ಒಂದು ಫೈನಾನ್ಷಿಯಲಿ ಫ್ರೀಡಮ್ ಅಲ್ಲಿ ಆಗಿರ್ಬೋದು, ಒಂದು ಆರೋಗ್ಯದ ವಿಚಾರದಲ್ಲಿ ಆಗಿರ್ಬೋದು, ಮಾಹಿತಿಯನ್ನ ಕೊಡೋ ಮುಖಾಂತರ ಸೊ ನಮ್ಮ all over the India so cover ಮಾಡ್ಲಿಕ್ಕೆ ಇಲ್ಲಿಂದ ನಮ್ಮ ಯುಗಾರಂಭ ಸ್ಟಾರ್ಟ್ ಆಗ್ತಾ ಹೋಗ್ತಾ ಇದೆ. ಈ ಒಂದು ಸಮಾರಂಭಕ್ಕೆ ಭಾಗವಹಿಸಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ವಿರಾಜಪೇಟೆ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಟೋಟಲಿ ಇವತ್ತು ಹೇಳ್ಬೇಕು ಅಂತಂದ್ರೆ ಐದರಿಂದ ಒಂದು ಹತ್ತು ಡಿಸ್ಟಿಕ್ ಇಂದ ಈ ಒಂದು ಪ್ರೋಗ್ರಾಮ್ಗೆ ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಪ್ರೋಗ್ರಾಮ್ ಅನ್ನ ಆರ್ಗನೈಸ್ ಮಾಡಿ ಸೊ ಯಾರೆಲ್ಲ ಕಂಪ್ನಿನ ನಂಬಿ ಬರ್ತಾ ಇರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಆ ನಂಬಿಕೆ ಇಟ್ಟು ಏನ್ ಬಂದಿರ್ತಾರೋ ಅದನ್ನ ಫುಲ್ಫಿಲ್ ಮಾಡ್ತಕ್ಕಂಥ ಕೆಲಸ ನಮ್ದು, ಮತ್ತೆ ನಮ್ ಕಂಪ್ನಿದು, ಮತ್ತೆ ನಮ್ ಸಿಇಒ ಮೇಡಮ್ ಅವ್ರದ್ದು, ಮತ್ತೆ ಯಾರೆಲ್ಲ ನಮ್ಮ ಕಂಪ್ನಿ ಒಳಗಡೆ ಒಂದು ಬ್ಯಾಕ್ ಬೋನ್ ಆಗಿ ನಿಂತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸೊ ನನ್ನ ಕಡೆಯಿಂದ ಪ್ರಾಮಿಸ್ ಮಾಡ್ತೇನೆ. ಸೊ ನಾವು ಎಲ್ಲರೂ ಕೂಡ ಗೆಲ್ಲೋಣ, ಎಲ್ಲರನ್ನು ಕೂಡ ಗೆಲ್ಸೋಣ. ಅವರಿಗೆ ಹೇಳ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳ್ತಂದ್ರೆ, ಈಗಿನ ದಿನಗಳಲ್ಲಿ ಆರೋಗ್ಯ ಅಂತಕ್ಕಂಥದ್ದು ಬಹಳ ಬಹಳ ಯೋಚನೆ ಮಾಡ್ತಕ್ಕಂಥ ವಿಚಾರ. Because ನಲ್ವತ್ತು ಐವತ್ತು ಆಗಿದ ತಕ್ಷಣನೇ ನಮ್ಮ ಎಂಟೈರ್ ಆಯಸ್ಸೆ ಮುಗ್ದೋಯ್ತು ಅಂತಕ್ಕಂಥ ಯೋಚನೆ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಆಯುರ್ವೇದದ ಮುಖಾಂತರ ಆಯಸ್ಸನ್ನು ಎಷ್ಟು ತಗೊಂಡೋಗ್ಬೋದು ಅಂತಕ್ಕಂಥ ಇತಿಹಾಸ ನಮಗೂ ಕೂಡ ಗೊತ್ತಿರುತ್ತೆ, ಎಲ್ಲರೂ ಕೂಡ ಗೊತ್ತಿರುವಂತ ವಿಚಾರ. ಸೊ ನಮ್ಮ ಕಡೆಯಿಂದ ಒಂದು ಚಿಕ್ಕ ಪ್ರಯತ್ನ ಆಯುರ್ವೇದದ ಮುಖಾಂತರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥದ್ದು ನಮ್ಮ ಉದ್ದೇಶ ಆಗಿರುತ್ತೆ. ಸೊ ಎಲ್ಲರಿಗೂ ಸೊ ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸೋಣ, ಎಸ್ಪೆಷಲಿ ನಮ್ಮ ಮಾಧವ್ ಕಂಪನಿಯ ಬ್ರಾಂಡ್ ಪ್ರಾಡಕ್ಟ್ ಅನ್ನು ಉಪಯೋಗಿಸೋಣ, ಆರೋಗ್ಯವಾಗಿರೋಣ, ಎಲ್ಲರೂ ಕೂಡ ಬೆಳೆಯೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ವೆಬ್ಸೈಟ್ ನಂಬರ್ ಏನಾರಿದ್ರೆ ಹೇಳಿ ಸರ್.
ಸೊ ನಮ್ಮ ಕಂಪನಿಯ ವೆಬ್ಸೈಟ್ ಬಂದು W W dot Madhav dot in ಅಂತ ಹೇಳಿ, ಕಸ್ಟಮರ್ ಕೇರ್ ಬಂದು eight nine seven zero six five five double six five ಅಂತ ಹೇಳಿ. ಸೊ ಇದು ಒಂದು ಹೆಡ್ ಆಫೀಸ್ ಇರುತ್ತೆ, ಮಾರ್ಕೆಟಿಂಗ್ ಆಫೀಸ್ ಇಲ್ಲೇ ಪಕ್ಕದ ರೋಡಲ್ಲಿ ಇದೆ. ಸೊ ಇನ್ನ very shortly all over the district ಒಂದ್ ಐದರಿಂದ ಆರು ಫ್ರಾಂಚೈಸಿನ ತೆಗಿತಾ ಹೋಗ್ತಾ ಇದೀವಿ ಸರ್. Thank you sir.